ಎಸ್ ಗೆಳೆಯರೆ, ನಾವೀಗ ಸೋಮೇಶ್ವರದಿಂದ ಏನೋ ಆಗುಂಬೆ ಘಾಟ್, ಸೊ ಆಗುಂಬೆ ಘಾಟ್ ಹತ್ತಲು ಹೋಗ್ತಾ ಇದ್ದೀವಿ. ತಾವು ವೀಕ್ಷಣೆ ಮಾಡ್ಬೋದು. ಏನು ವಾಹನಗಳ ಟೈರ್ ಸ್ಮೆಲ್ ಬರ್ತೈತೆ. ಸೊ ಭಾಳ ಟಫ್ ಇದೆ ಅಂದ್ಕೊಳ್ತೀನಿ. ಯಾರೋ ಪುಣ್ಯಾತ್ಮ ನನಗೆ ಆಹ್ವಾನ ನೀಡಿದ್ದ, ಬಾ ನೀನು ಆಗುಂಬೆ ಘಾಟ್ಗೆ ನೋಡುವೆ, ಏನು ನಿಂದು ಆನೆ ತಲೆ ದಿಂಬ ದೊಡ್ಡಿದ ಅದು ಅಂಥದ ಇಂಥದ ಅನ್ಕೊಂಡು ಏನೇನು ಹೇಳ್ತಿದ್ದ. ಸೊ ನೋಡೇ ಬಿಡೋಣ ಬ್ರದರು, ನಿನಗೋಸ್ಕರ ಆಗುಂಬೆ ಘಾಟ್ಗೆ ಬಂದಿದ್ದೀನಿ. ನಿಮ್ಮ ಒಂದೊಂದು ಕಮೆಂಟ್ಗಳು ಯಾವ ರೀತಿ ಮನುಷ್ಯನ ಒಂದು ಏನಂತಾರೆ ಛಲ ಛಲ ಛಲವನ್ನ ಉಂಟು ಮಾಡುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಆಗುಂಬೆ ಘಾಟು ಪ್ರಾರಂಭ. ಆಗುಂಬೆ ಒಟ್ಟು ಇಲ್ಲಿ ನಮ್ಗೆ ಗೂಗಲ್ ಮ್ಯಾಪಲ್ಲಿ ಎಂಟು ಕಿಲೋಮೀಟರ್ ತೋರಿಸ್ತದ, ಇಲ್ಲಿ ಹತ್ತು ಹಾಕವ್ರೆ. ತುಂಬ ರಾಂಗ್ ಹಾಕಿದ್ದಾರೆ ಮೆಸೇಜ್ಗಳು, ಅದೊಂದು ಬೇಜಾರು. ಒಟ್ಟು ಈ ಆಗುಂಬೆ ಘಾಟು ಪೂರ್ತಿ ವಿಡಿಯೋ ಹಾಕ್ಬಿಡ್ತೀನಿ, ದಯವಿಟ್ಟು ವೀಕ್ಷಣೆ ಮಾಡಿ. ಸೊ ಎಲ್ಲೆಲ್ಲಿ ಪ್ರೇಕ್ಷಣೀಯ ಸ್ಥಳ ಇದೆ, ಅಲ್ಲೊಂದು ವ್ಯೂ ಪಾಯಿಂಟ್ ಇದೆ, ಆ ಒಂದು ವ್ಯೂ ಪಾಯಿಂಟ್ ಮಾತ್ರ ಸಪ್ರೇಟಾಗಿ ಒಂದು ವಿಡಿಯೋ ಹಾಕ್ತೀನಿ. So Agumbe ghat full video ನೋಡಿ.
First god.
ಆಗುಂಬೆ ತಿರುವು, ಮೊದಲನೆಯ ತಿರುವು ಇದು. ಏನು ಆಗುಂಬೆ ಘಾಟು ಚ ತುಂಬ ಟಫ್ ಇದೆಯಾ, ಇಲ್ಲ ಅಂತಂದರೆ ಯಾವುದಪ್ಪ ಅಂದ್ರೆ ಚಾರ್ಮುಡಿ ಚಾರ್ಮುಡಿ ಘಾಟು ಚಾರ್ಮುಡಿ ಘಾಟು ಟಫ್ ಇದೆಯಾ? ದಯವಿಟ್ಟು ತಿಳಿಸಿ. ಸ್ವಲ್ಪ ಮಾತಾಡ್ಬೇಕಾದ್ರೆ ತೊದ್ಲುಬಿಟ್ಟೆ. ಸೊ ಅದಕ್ಕೂ ಬೇಕಲ ತೊದಲ ಹಾಗೆ ಹೀಗೆ ಅಂತ ಕಮೆಂಟ್ಸ್ ಹಾಕ್ತಾರೆ, ಏನು ಮಾಡೋಕ್ಕಾಗಲ್ಲ. ನಾನು ಚಾರ್ಮುಡಿ ಮತ್ತು ಆಗುಂಬೆ ಎರಡನ್ನೂ ಕನ್ಫ್ಯೂಸ್ ಮಾಡಿ ಮಾತಾಡಿದೆ, ಅದರಿಂದ. ಸರಿಯಾಗಿ ಕೂತ್ಕೊಳ್ಳಲ್ಲ, ಮುಂದೆ ನೋಡಪ್ಪ ನೀನು, ಸೊ ಮೊಬೈಲ್ನೇ ನೋಡ್ಕೊ ಕೂತ್ಕೋಬೇಡ, ಗಾಡಿ ಅಳ್ಳಾಡ್ತದೆ, ಅರ್ಥ ಆಯ್ತಾ?
ಆ
ಮೊಬೈಲ್ನೇ ನೋಡ್ಕೊಂಡ್ ಕೂತ್ಕೋಬೇಡ, ಮುಂದೆನೂ ನೋಡ್ತಾ ಇರೋ.
ಹಾ
ಯಾಕಂದ್ರೆ ನೀನು ಇಲ್ಲೇ ಅಲರ್ಟ್ ಆಗೇ ಇರಬೇಕು, ಯಾಕಂದ್ರೆ ಘಾಟ್ ಸೆಕ್ಷನ್ ಅಲ್ವಾ.
ಹ್ಮ್ ಹ್ಮ್
ನೀನು ಜ್ಞಾನ ಒಂದ್ ಕಡೆ ಹಾಕ್ಬಿಟ್ಟು ಕೂತ್ಕೊಂಡ್ರೆ ಪ್ರಾಬ್ಲಮ್ಗಳು ಅವೆಲ್ಲ. ಗಾಡಿ ಒಂದು ಸ್ಲಿಪ್ ಆಗ್ಬೋದು, ಮತ್ತೊಂದಾಗ್ಬೋದು, ಮಗದೊಂದಾಗ್ಬೋದು. ಅದಕ್ಕೆ ನಾವು ಇಬ್ಬರು ಅಲರ್ಟ್ ಆಗಿರ್ಬೇಕು.
ತುಂಬ ಈಸಿಯಾಗಿದೆ ಆಗುಂಬೆ ಘಾಟು, ಏನು ಟಫ್ ಇಲ್ಲ. ಟಫು ಮುಂದೆ ಇರಬಹುದು, ನೋಡೋಣ ಯಾವ ಥರ ಇದೆ ಅಂತ. ಒಟ್ಟು ರಸ್ತೆ ತುಂಬ ಚೆನ್ನಾಗಿದೆ. ಇಲ್ಲಿ ನಾವು ಏನೇ ಒಂದು ಇದು ಮಾಡೋಕೆ ಹೋದ್ರೂ ರಸ್ತೆ ತುಂಬ ಪ್ರಾಮುಖ್ಯತೆಯನ್ನು ವಹಿಸ್ತದೆ. ಸೊ ಆಗುಂಬೆ ಇಲ್ಲಿ ಒಂಬತ್ತು ಹಾಕವ್ರೆ. ಸರಿ ಸುಮಾರು ಒಂದು ಕಿಲೋಮೀಟ್ರ್ ಬಂದಿದ್ದೀನಿ. ಒಟ್ಟು ಒಳ್ಳೆ ಕೂಲಾಗಿದೆ. ಹಾಂ, ಕೆಳಗಡೆ ಕುಂದಾಪುರದಲ್ಲಿ ಎಲ್ಲ ಉರಿತಾ ಇತ್ತು. ಅಂದರೆ ಅಷ್ಟೇನು ಏನು ಸೆಕೆ ಇರಲಿಲ್ಲ. ನಾನು ಬೇಸಿಗೆ ಟೈಮ್ಲಿ ಬಂದರೆ ಬೆಂಡಾಗ್ಬಿಡ್ತೀವಿ ಅಲ್ಲಿ, ಆ ಥರ ಏನೂ ಇಲ್ಲ. ಸೊ ಇಲ್ಲಂತೂ ಕೂಲ್ ಇದೆ ಆಗುಂಬೆ ಘಾಟು ಬಂಧುಗಳೇ. ಸೊ ಇಲ್ಲಿ ಆಗುಂಬೆ ಆ ಒಂದು ವ್ಯೂ ಪಾಯಿಂಟ್ ಇದೆ, ಆ ಒಂದು ವ್ಯೂ ಪಾಯಿಂಟ್ ಸಹ ಹೋಗ್ತೀನಿ. ಸೊ ಆ ವ್ಯೂ ಪಾಯಿಂಟ್ ತುಂಬ ಚೆನ್ನಾಗಿದೆ. ನಾನು ಏನೋ ಮ್ಯಾಪಲ್ಲಿ ನೋಡಿದೆ, ಅಲ್ಲಿ ಡೈರೆಕ್ಟಾಗಿ ನೋಡ್ಬೇಕೀಗ.
Ghat number two hairpin curve.
Air pin two ಇದು. ಓ ಓ ಇಲ್ಲೆಲ್ಲ ಕೋತಿಗಳಿಬೇಕಪ್ಪ. ನಮ್ಮ ಬೆಟ್ಟದ ಕೋತಿಗಳ ಥರ ಅವೆ. ಓ, ಯಾರಾದರೂ ಏನಾರು ಆಗ್ತಾರೆ ಅಂತ ಕಾಯ್ತಾ ಇರ್ಬೋದು ನೋಡಿ. ಮೇಲೆ ಹತ್ತುತ್ತಾ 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 ಕೂಲ್ ಅಂದ್ರೆ ಕೂಲು ಕಣ್ರಿ. ಹಾ, ಸೊ ಏನು ಈ ಕೆಳಗಡೆ ಆ ಸೋಮೇಶ್ವರ, ಇನ್ಕ್ಲೂಡಿಂಗ್ ಸೋಮೇಶ್ವರದಲ್ಲೂ ಸಹ ಸೆಕೆ ಆಗುತ್ತೆ. ಹಾ, ಏನಿದು ಕತೆ? ಹಾಗೇ ಮೇಲ್ ಹತ್ತುತ್ತಾ ಹತ್ತುತ್ತಾ ಕೂಲ್ ಆಗ್ತಾ ಇರ್ತದೆ ನಮ್ಗೆ. ನಾವು ಕಾರಾವರ ಒನ್ ಅವರ ಹೋಗ್ಬೇಕಿತ್ತು ಲೆಕ್ಕಾಚಾರದಲ್ಲಿ, ಆದರೆ ಸಮಯದ ಅಭಾವ ಸಹ ಇದೆ. ಆಮೇಲೆ ಏನು ಈ ದ್ವಿಚಕ್ರ ವಾಹನದಲ್ಲಿ ಅಷ್ಟು ದೂರ ಹೋಗೋಕ್ಕಾಗಲ್ಲ. ಯಾಕಂದ್ರೆ ಓ ಇದೊಂಥರ ಬಂಕಿ ನೋಡ್ರಿ ಹೆಂಗಿದೆ. ವಾವ್, ಏನದು ಪೆಂಗನ?
Monkey, types of <laughs> monkey.
ಎಂತದು?
ಮಂಕಿ ಮಂಕಿ ಅದೊಂಥರ ಕಪ್ಪು ಮಂಕಿ.
ಅದೇ ಪೆಂಗ ಪೆಂಗ ಅಂತಲ್ಲ ಅದ?
ಹಾ
ಇಲ್ಲ ಮುಸ್ ಮುಸ್ಬಾ ಅಂತಾರೆ ನಮ್ಮ ಕಡೆ.
ಹಾ
ಮುಸ್ಬಾ ಮುಸ್ಬಾ
ಗೊತ್ತಾಯ್ತು.
ಅದ. ಅದು ಬಾಡಿ ಎಲ್ಲ ಫುಲ್ ವೈಟ್ ಇರುತ್ತೆ ಕಣ.
ಹಾ
ಇದೇನು ಬಾಡಿ ವೈಟ್ ಇರ್ಲಿಲ್ಲ, ಮಾಮೂಲಿ ಹೆಂಗೆ ಇತ್ತು. ಓ ಇವ ಬರ ಪಿ ಪಿ ಅನ್ಸ್ತಾರಲ್ಲಪ್ಪ, ಹೆಂಗ್ಯಪ್ಪ ಹೋಗೋದೀಗ? ಅಣ್ಣ ಒಂದು ಸ್ವಲ್ಪ ಸೈಡ್ ಕೊಡೋಣ, ಪಾಸ್ ಆಗ್ಬಿಡ್ತೀನಿ. ಹಾಂ ಹೊಟ್ಟೋಗೋದು. ವಾ, ಈ ಲಾರಿ ಒಂದು ಎಡವಟ್ಟಾಗೋಯ್ತಲ್ಲ ಈಗ, ಏನು ಮಾಡೋದು? ಅಣ್ಣ ಒಂದು ಸ್ವಲ್ಪ ಸೈಡ್ ಕೊಟ್ಟರೆ ಗ್ಯಾಪಲ್ಲಿ ನುಗ್ಬಿಡ್ತೀನಿ. ಈ ಹಾರನ್ ಬೇರೆ ಮಾಡ್ತಿಲ್ಲ ಗುರು, ಆನ್ ಮಾಡಿದ್ರೆ ಹೋಗ್ಬಿಡ್ಬೋದು. ಅಬ್ಬಾ, ಅಣ್ಣ ಸಿಗ್ನಲ್ ಕೊಟ್ಟ ಹೋಗಿ ಅಂತ. ಸೂಪರ್, thank you ಅಣ್ಣ. ನಮ್ಮ ಲಾರಿ ಚಾಲಕರು. ಓ, ಇಲ್ಲೆಲ್ಲ ಬ್ಲ್ಯಾಕ್ ಮಂಕಿಗಳು ನೋಡ್ರಿ ಹೆಂಗಿದೆ. ವಾವ್, ಸೂಪರ್ ಗುರು. ವಾವ್, ಇಲ್ಲಿ ನೋಡಿಲಿ ಕಚ್ಚಲ್ವನ ಇದು?
ಹಾ
ಅಯ್ಯೋ ಏನ್ರಿ ಕರಡಿ ಇದ್ದಂಗ ಅದೇ ಗುರು ಅದು.
<laughs> ಕಪ್ಪು ಕೋತಿ.
ಹಾ ಸೇಮ್ ಕರಡಿ ತರಾನೇ ಅದಲ್ಲ ಅದು. ಛೇ, ಇಲ್ಲೂ ಇರ್ಬೋದು ಅನ್ಸುತ್ತೆ, ನೋಡೋಣ. ನಾವೇನ್ ಮಾಡೋದು, ಇಲ್ಲಿ ನಿಲ್ಸಂಗಿಲ್ವೇ? ಓ, ಇಲ್ಲೊಂದು ಕೂತದ ಇಲ್ಲಿ. ಹಾ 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 ನೋಡ್ಕೊಳ್ಳಿ, ಸ್ವಲ್ಪ ಸ್ಲೋ ಆಗೋಯ್ತೀನಿ. ಇಲ್ಲಿ ನೋಡಿ ಹೆಂಗಿದೆ. ವಾವ್, ನಮ್ ಕಡೆ ಇಲ್ಲ ಗುರು ಇದು. ಲೋ, ಏನಾರು ಕೊಡೋ ಅಂತ ಅದ ಅದು ಬೇರೆ.
ನೋಡೋವಂಥದ್ದು ಏನೂ ಇಲ್ಲ.
ಅಲ್ಲ, ಅದು ಕೊಡೋ ಏನಾರು ಅಂತ ಹೇಳ್ತಾ ಐತೆ ಅದು ಅದ್ರ ಭಾಷೆಯಲ್ಲಿ.
ಹಾ
ಹ್ಮ್ ನೋಡ್ಕೊಳ್ರಪ್ಪ, ನೋಡಪ್ಪ, ನಿನ್ನ ಕಮೆಂಟ್ಸು ನನ್ನ ಆಗುಂಬೆ ಘಾಟಲ್ಲಿ ತಿರುಗಿಸ್ತಾ ಇದೆ. ದಯವಿಟ್ಟು ಆಗುಂಬೆ ಘಾಟು ಸಂಪೂರ್ಣ ವಿಡಿಯೋ ವೀಕ್ಷಣೆಯನ್ನ ಕಣ್ತುಂಬ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಟ್ಬಿಡ್ರಪ್ಪ, ಒಂದು ಕಮೆಂಟ್ ಹಾಕ್ಬಿಡ್ರಪ್ಪ, ಒಂದು ಶೇರ್ ಮಾಡ್ಬಿಡ್ರಪ್ಪ. ಆಗುಂಬೆ ಘಾಟ್ ಸಂಪೂರ್ಣ ವಿಡಿಯೋ. ವಾವ್, ಇಲ್ಲೊಂದು ನೋಡ್ರಿ ಹೆಂಗಿದೆ view. What a beautiful view. Shah, nice. ಓ, ಬಂಡೆ ಜರುಗ್ಬಿಟ್ಟದ ಗುರು. ಬಂಡೆ ನೋಡ್ದ ಹೆಂಗ್ ಜರಿಕಣದ.
ಹಾ
ಓ, ಇಲ್ಲಿ ಕಪ್ಪು ಕೋತಿ, ಸಾರಿ ಕಪ್ಪು ಕೋತಿ ಮತ್ತೆ ಆ ಇದು ನಮ್ಮ ವೈಟ್ ಕೋತಿ ಎರಡು ಸೇರ್ಕೊಂಡಬೇಕಪ್ಪ. ಎರಡು ಅವೆ ಇಲ್ಲಿ. ಅಲ್ಲಿ ಮಾತ್ರ ಒಳ್ಳೆ ಕರಡಿ ಇದ್ದಂಗಿದ್ವು ಕೋತಿಗಳು.
ಲೇಟ್ ಆಗ್ಬಿಟ್ಟೈತೆ ಅದಕ್ಕೆ.
ಹ್ಮ್
ಕಣ್ಣೆ ಡೌನ್.
ನೋಡಿ ಆಗುಂಬೆ ತಿರುವು, ಆಗುಂಬೆ ತಿರುವು. ನೆಕ್ಸ್ಟ್ ಇನ್ನೊಂದ್ಸಲ ಬೇರೆ ಪ್ಲಾನ್ ಮಾಡ್ಕೊಬತ್ತೀನಿ ಬಂಧುಗಳೇ, ದಯವಿಟ್ಟು ನಿರೀಕ್ಷಿಸಿ. What a beautiful. ಹ್ಞೂ
ಏರ್ ಪೇಂಟರ್ ಇದು.
ನೋಡ್ರಿ, ಹಾ ಇದು ಇದು ಸರಿ ಅಣ್ಣ ಹೇಳದ್ದು. Okay brother, super super.
ಹ್ಮ್
Hairpin bend ಒಂದೇ ಒಂದು ಚೆನ್ನಾಗಿತ್ತು, ನೋಡೋಣ ಹೆಂಗಿದೆ ನೋಡ ಮರೆ ಅದು.
ಹ್ಮ್
ಹ್ಞೂ ಸಖತ್ ಟಫ್ ಇದೆ ಅದು. ಓಕೆ, ನಾನು ಒಪ್ಕೊಂಡೆ ನಿನ್ನ. ಒಂದು ತಿರುವು ಮಾತ್ರ ಸಖತ್ತಾಗಿತ್ತು ಮಾತ್ರ ಅದು. ಅಲ್ಲಿ ಹೆವಿ ವಾಹನಗಳು ತಿರುಗಿಸ್ಬೇಕಂದ್ರೆ ತುಂಬಾ ಕಷ್ಟ ಇದೆ, ಸುಮ್ಮನೆ ಹೇಳೋದಲ್ಲ, ಬಹಳ ಕಷ್ಟ ಇದೆ. ಆಮೇಲೆ ಯಾರೋ ಇನ್ನೊಬ್ರು ಹೇಳಿದ್ದಾರೆ, ಒನ್ ಅವರ ಬಾ, ಅಲ್ಲ ಬಾ ಇಲ್ಲಿ ಬಾ, ನಾನು ಯಾವ್ದು ಬಿಡಲ್ಲ ಗುರು, ಎಲ್ಲ ಕಡೆನೂ ಬರ್ತೀನಿ ಸರಿ. ಆ ಘಾಟ್ ಸೆಕ್ಷನ್ ಯಾವ್ದು ಬಿಡಕ್ ಹೋಗಲ್ಲ, ಯಾಕಂದ್ರೆ ನನ್ಗಿಷ್ಟ, ಅರ್ಥ ಆಯ್ತಾ? ನೋಡ್ರಿ ಇದೆಷ್ಟನೇ ಪಿನ್ನಪ್ಪ?
ಇದು ನಾಲ್ಕನೇದು.
ನಾಲ್ಕನೇದಂತೆ. ಓ ಹೋ ಹೋ ಹೋ, ಇಲ್ಲೆಲ್ಲ ಗಾಡಿ ನೋಡಿ ಹೆಂಗ್ ಓಡ್ಕೊಂಡಿದೆ. ನಮ್ ಟೂ ವೀಲರ್ಗೆ ಏನೇನಿಲ್ಲ ಬಿಡಿ, ತಲೆ ಕೆಡ್ಸ್ಕೊಳಂಗಿಲ್ಲ. ಟೂ ವೀಲರ್ ಆರಾಮಾಗಿ ಹೋಗ್ಬೋದು, ಏನು ಸಮಸ್ಯೆ ಇಲ್ಲ. ಈ ಕಾರ್ನವ್ರಿಗೆ ಕಾರ್ನವ್ರಿಗೂ ಏನಿಲ್ಲ, ಲಾರಿಯವ್ರಿಗೆ ಕಷ್ಟ ಅಲ್ವೇನಪ್ಪ?
ಹಾ,
ಲಾರಿಯವ್ರಿಗೆ ಟಫ್ ಆಗುತ್ತೆ ಪಾಪ, ಅವ್ರಿಗೆ ಕಷ್ಟ ಇರೋದು. ಲಾರಿಯವ್ರಿಗೆ ಬಸ್ನವ್ರಿಗೆ ತುಂಬಾ ಟಫ್ ಇದು. ಹಾ ನೋಡಪ್ಪ,
ಇದು ಆರನೇದು.
ಆರನೇ ಏರ್ಪಿನ್ ಬೆಂಡು. ಅಂದ್ರೆ ಡ್ರೈವಿಂಗು ಚೆನ್ನಾಗಿದ್ರೆ ಏನು ತೊಂದರೆ ಇಲ್ಲ, ಆರಾಮಾಗಿ ಬರ್ಬೋದು. Driving very important. ಇದೆಷ್ಟನೇದಪ್ಪ?
ಏಳನೇದು.
ಓ
ಏಳು ಏಳು.
ವಾ, ಏನ್ ಗುರು ಇದು, ಶ ಇದೊಂದು ಭಾರಿ ಟಫ್ ಅಪ್ಪ ಇದು. ಅಯ್ಯೋ ಅಯ್ಯೋ, ಈಗ ನೋಡಿದ್ವಲ್ಲ, ಇದು ತುಂಬಾ ಟಫ್ ಇತ್ತು, ಇದು ಅಷ್ಟೇ ಟಫ್ ಅನ್ಕೋತೀನಿ.
ನೆಕ್ಸ್ಟ್ ಎಂಟನೇದು.
ಓಹೋ ಹೋ, ಇಲ್ಲೆಲ್ಲ ಈ ತಿರುವುಗಳು ತುಂಬಾ ಟಫ್ ಇದೆ.
ಗಾಡಿ ಬರುತ್ತದೆ ಆರ್ ಎಂ.
ಯಾವುದೋ ನೋಡಿ, ಒಂದು ಯಾವುದೋ ಗಾಡಿ ಬರ್ತದೆ, ಬಸ್ಸು. ಓ ನೋಡುಗುರು, ಛೇ ಏ ಸಖತ್ ಟಫ್ ಇದೆ ಗುರು, ಅಲ್ವೇನಪ್ಪ? ನೋಡಿ, ಹ್ಞೂ ಅಯ್ಯೋ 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 ಅಯ್ಯೋ, ಸಾಮಾನ್ಯವಾಗಿಲ್ಲ ತಿರುವು, ತುಂಬ ಕಿರಿದಾದ ತಿರುವು. ಯಾಕಂದ್ರೆ ಇದೆಲ್ಲ ಬಟ್ಟೆ, ಇದು ಬೆಟ್ಟ ಗುಡ್ಡಗಳನ್ನ ಹ್ಮ್ ನೋಡಿ ಈ ರೀತಿ ಹದ ಮಾಡಿ ನೋಡಿ ಕಲ್ಲು ಬಂಡೆಗಳನ್ನೆಲ್ಲ ಕುಯ್ದು ಮಾಡಿರ್ತಕ್ಕಂಥ ತಿರುವಿದು. ಛೇ, ಒಟ್ಟು ಬಸ್ಸುಗಳ ಕಷ್ಟ ಅದಪ್ಪ, ನಾವು ಸುಮ್ಮನೆ ಹೇಳೋದಲ್ಲ, ಬಸ್ಗಳು ತುಂಬ ಕಷ್ಟ ಇದೆ. ಟೂ ವೀಲರ್ ಏನೂ ಇಲ್ಲ, ಆರಾಮಾಗಿ ಬಂದ್ಬಿಡ್ಬೋದು. ಈ ಕಾರು ಅಷ್ಟೇ ಭಾಳ ಜೋಪಾನಾಗಿ ಡ್ರೈವ್ ಮಾಡಬೇಕು ಅಲ್ವೇನಪ್ಪ?
ಹಾಂ.
ಕಾರು, ಬಸ್ಸು, ಲಾರಿ, ಅದು ನೋಡಪ್ಪ, ಒಬ್ಬ ಲಾರಿ ಅವ್ನು ಬರ್ತಾವನೆ, ಅದು ಹೆಂಗ್ ಡ್ರೈವ್ ಮಾಡ್ತಾನೋ, ಅಯ್ಯೋ ದೇವ್ರೆ. ಓ ನೈಸ್ ನೈಸ್ ವ್ಯೂ. ಹ್ಮ್ ಕಣ್ ತುಂಬ್ಕೊಳ್ರಪ್ಪ ನೋಡಿ. ಅದಕ್ಕೆ ರಾಜ್ಕುಮಾರ್ ಅವ್ರು ಹಾಡು ಹೇಳೋದು, ಆ ಗೊಂಬೆಯ ಪ್ರೇಮ್. ಓ ಯಾರೋ ಬಂದು ಹೊಡೆದಾರೆ ಗುರು.
ಏಕೆ
ಏನಪ್ಪ, ಓ ಟೈಗರ್ ಅದೇ ಗುರು.
ಏಕೆ
ಹಾ
ಏಕೆ ವ್ಯೂ ನೋಡ್ತೀರಾ?
ಅಯ್ಯ, ಅದು ಹೊಡೆದಿರೋದು ನೋಡ್ತಾನೆ ಇರೋ.
ಹಾಂ, ಹಿಂಗೆ.
ಎಲ್ಲ ನನ್ನೇ ನೋಡ್ತಾರೆ ಇಲ್ಲಿ ಗಾಡಿ ನಿಲ್ಸ್ತಾರೆ. ಇವನ್ ಯಾಕಪ್ಪ ಇಲ್ಲಿ ನಿಲ್ಸ್ಕೊಂಬಿಟ್ಟ ಅಂತವಾ.
ಹ್ಞೂ
ಓ ಅಲ್ಲೂ ಅವೈತೆ ಕಪ್ಪು ಕೋತಿ ನೋಡಿ, ಹೆಂಗ್ ಹೊಡೆದವನೇ ನೋಡಪ್ಪ ಅಣ್ಣ.
ಹ್ಞೂ ಹ್ಞೂ
ಆ ಕಲ್ಗಿಲೆಲ್ಲ ಜರಿ ಕಂಡದಲ್ಲಪ್ಪ, ಬಿಟ್ರೆ ಪಾತಾಳ್ಬೇಕು ಗುರು ಅದು. ಪಾತಾಳ ತಾನೆ ಅದು?
ಹಾಂ, ಡೈರೆಕ್ಟ್ ಶಿವನ ಪಾದ.
ಶೇ, ನೋಡೋಣ ಮೇಲೆ ಸ್ವಲ್ಪ ನೋಡ್ತೀನಿ. ನೋಡಿ ಎಷ್ಟು ಟಫ್ ಇದೆಪ್ಪ ಅಲ್ಲಿ, ಭಾಳ ಎಕ್ಸ್ಪೀರಿಯನ್ಸ್ ಇರಬೇಕು. ಅಲ್ಲಿ ಬಿಟ್ರೆ ಪಾತಾಳನೇ ಅಲ್ಲಿ. ಹೆಂಗೆ ಅಲ್ಲಿ ಡ್ರೈವ್ ಮಾಡ್ತಾರೆ ಬಸ್ನವ್ರು, ಹೆಂಗ್ ತಿರುಗಿಸ್ತಾರೆ ಗುರು ಇದು. ಛೇ, ಏ ನೋಡಪ್ಪ ಅಲ್ಲಿ, ಏ ಭಾಳ ಕಷ್ಟ ಗುರು ಇಲ್ಲಿ. ಇಲ್ಲಿ ಮಾತ್ರ ತುಂಬ ಕಷ್ಟ ಇದೆ. ಅಲ್ಲಿ ಹಿಂದೆ ಗಾಡಿ ಬಂದ ನೋಡ್ಕೊ, ಯಾವ್ದೋ ಗಾಡಿ ಹೊಡ್ಕೊಂಡದೆ ನೋಡಿ ಅಲ್ಲಿ. ಹಾ
ಗೊತ್ತೈತೆ.
ಏ ಎಲ್ಲೇ ಮರ ಇಲ್ಲ. ಛೇ, ಅದು ತೋರ್ಸ್ಬೇಕಿತ್ತು ಕಣ ಲವ್, ಆ ತಿರುವು ಆ ಕೆಳಗಡೆ.
ಏನ? ಹ್ಞೂ.
ಏ ಬೇಡ ಪಾಪ, ಅಲ್ಲಿ ಮುಂದೆ ನೋಡೋಣ, ತುಂಬ ಡೇಂಜರ್ ಸ್ಪಾಟ್ ಅದು. ಇಲ್ಲಿ ನೋಡಿ ಕಪ್ಪು ಕೋತಿಗಳು ಎಷ್ಟು ಚೆನ್ನಾಗಿದೆ ನೋಡಿ ಗುರು, ಭಾರಿ ಬ್ಯೂಟಿಫುಲ್ ಆಗಿದೆ ಇವೆಲ್ಲ. ಅವು ನಮ್ಮನೆ ಕೋತಿಗಳಂತ ಅನ್ನೋ ಥರ ನೋಡ್ತವೆ, ಲುಕ್ ಹಂಗೆ ಕೊಡ್ತವೆ. ನೀನೇ ಕೋತಿ, ನಿಮ್ಮಪ್ಪ ಕೋತಿ ಅಂತವೆ ನಮ್ಮನ್ನ. ಹಾಂ ಒಟ್ಟು ಅಲ್ಲಿ ಭಾರಿ ಡೇಂಜರ್ ಅದು ಮಾತ್ರ ಅಲ್ವೇನಾ?
ಹ್ಞೂ.
ಛೇ, ಬಂದು ಸರಿಯಾಗಿ ಹೊಡೆದವ್ರೆ ಯಾರೋ. ಬಿಟ್ರೆ ಪಾತಾಳ್ಬೇಕು ಕಣ್ರಿ ಅದು. ಯಾರೋ ಒಂದು ಭದ್ರತೆ ಕೊಡ್ರಪ್ಪ ದಯವಿಟ್ಟು, ಅಲ್ಲಿ ಏನಾರು ಒಂದು ಅರೇಂಜ್ಮೆಂಟ್ ಮಾಡ್ರಪ್ಪ. ಅಯ್ಯೋ ಪುಣ್ಯಾತ್ಮರ, ಸ್ವಲ್ಪ ದಯವಿಟ್ಟು ಅಲ್ಲಿ ಒಂದು ಆ ಕಟ್ಟೆ ನೋಡಿ, ಈ ಥರ ಚಿಕ್ಕ ಚಿಕ್ಕ ಕಟ್ಟೆ ಹಾಕಿದಿರಲ್ಲ, ಸ್ವಲ್ಪ ರೋಡ್ ಚೆನ್ನಾಗೈತೆ ಬಿಡಿ, ರೋಡ್ ಸೂಪರ್ ಆಗಿದೆ. ದಯವಿಟ್ಟು ಇದು ಮಾತ್ರ ಒಂದು ಭದ್ರತೆ ಕೊಡಿ ದಯವಿಟ್ಟು. ನಾವು ತಮಿಳ್ನಾಡಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡ್ತಾರೆ ಗೊತ್ತೇನ್ರಿ ತಮಿಳ್ನಾಡು ಸರ್ಕಾರ. ಹಾಂ, ತುಂಬ ಚೆನ್ನಾಗಿ ಮಾಡಿರ್ತಾರೆ. ನಮ್ಗೊಂದು ಸೈಡಲ್ಲಿ ಒಂದು ಕಟ್ಟೆ ಕಟ್ಟಿದ್ದಾರೆ ಅಷ್ಟ.
Turn curve turn curve hairpin
ಎಷ್ಟು?
hairpin curve ಇದುವೆ.
ಹೌದಾ? ಓ, ಏರ್ಪಿನ್ ಏರ್ಪಿನ್ನು ಆ ಕಾರ್ನವ್ರನ್ನ ಮುಂದೆ ಬಿಡು ಹೋಲಿ. ನಂದು ಗಾಡಿ ಆರ್ನ್ ಮಾಡ್ತಿಲ್ಲ, ಅದೇ ಬೇಜಾರಾಗ್ಬಿಟ್ಟದೆ ಈಗ. ಛೇ, ಎರಡು ಮೂರು ತಿರುವು ಮಾತ್ರ ಸಖತ್ ಟಫ್ ಇದೆ ಮಾತ್ರ, ಏನೇ ಆಗಲಿ. ಎರಡು ತಿರುವು ತುಂಬ ಡೇಂಜರ್ ಆಗಿದೆ. ಆ ಡ್ರೈವ್ ಮಾಡ್ಕೊಂಡ್ ಬರೋಂಥವ್ನು ಅವ್ನು ಸ್ವಲ್ಪ ಅವನದು ಏನೋ ಆ ಒಂದು ತಿರುವಲ್ಲಿ ಆ ಕಟ್ಟೆ ಹೊಡೆದೋಗಿದೆ ನೋಡಿ, ಅಲ್ಲಂತೂ ಎದೆ ಭಾಳ ಗಟ್ಟಿ ಇರಬೇಕು, ಗುಂಡಿಗೆ ಇರಬೇಕು ಅಂತಾರಲ್ಲ ಹಂಗಿರ್ಬೇಕು. ಏನಾದ್ರು ಒಂಚೂರು ಮಿಸ್ ಆದ್ರೆ ಹೊಂಟೈತನ ಕೆಳಕ್ಕೆ ಸೀದಾ. ಭಾಳ ಟಫ್ ಇದೆ ಅದು ಮಾತ್ರ. ಯಾರು ಅಣ್ಣವ್ರು ಹೇಳಿದ್ರಲ್ಲ ಅದು ನಿಜನೇ ಬಿಡಿಯಪ್ಪ ಅಣ್ಣವ್ರೆ. ನೋಡಿ ಇಲ್ಲೂ ಹೊಡೆದವ್ರೆ ನೋಡ್ರಿ ಕಟ್ಟೆಗೆ. ಛೇ, ಎಷ್ಟು ಗಾಡಿ ಬಂದು ಹೊಡೆದದೆ ಗುರು ಇಲ್ಲಿ. ಹ್ಞೂ, ಅಲ್ಲೂ ಕಟ್ಟೆಗೆ ಹೊಡ್ಕೊಂಡವ್ರೆ ನೋಡಿ. ಹ್ಞೂ, ಕಾಣಿಸ್ತಾ ಇದೆಯಾ? ಓ ಲೋ, ಏನಮ್ಮರೇ ಇದು.
ನಾಲ್ಕು.
ಹ್ಞೂ, ಎಷ್ಟು ಹೊಡ್ಕೊಂಡಿದಾರೆ ಗೊತ್ತಾ ಕಟ್ಟೆಗೆ. ಮೂರು ಕಿಲೋಮೀಟ್ರ್ ಆಗುಂಬೆ. ಏನಪ್ಪ ಇದು, ಒಟ್ಟು ಎರಡು ಮೂರು ತಿರುವು ಮಾತ್ರ ಸಿಕ್ಕಾಪಟ್ಟೆ ಟಫ್ ಇದೆ, ತುಂಬ ಕಿರಿದಾಗಿದೆ. ಬಹುಶಃ ಇದು ಇಲ್ಲಿ ಲಾರಿಗಳು ಮತ್ತೆ ಬಸ್ಗಳನ್ನ ಬಿಡಬಾರ್ದು, ಆ್ಯಕ್ಚುಲಿ ಬಿಡಬಾರ್ದು. ಸೊ ನಾನು ನೋಡಿದಾಗೆ ಲಾರಿ ಏನೋ ಒಂದೇನೋ ಬರ್ತದೆ, ಬಸ್ಗಳಂತೂ ಯಾವುದೂ ಇಲ್ಲ ಅಲ್ವನ?
ಹ್ಞೂ.
ಯಾವುದು ಬರ್ತಾ ಇಲ್ಲ ಬಸ್ಸು, ಒಂದೇ ಒಂದು ಹೋಯ್ತು ಚಿಕ್ಕದು ಮಿನಿ ಬಸ್ ಏನೋ ಅಲ್ಲ.
ಹಾಂ, Mini bus.
ಒಟ್ಟು ಹೆಚ್ಚಿಗೆ ಬಸ್ ಏನೋ ಬರ್ತಾ ಇಲ್ಲ. ನಮ್ಮ ಬೆಟ್ಟಕ್ಕೆ ಬರ್ತದ್ರ ಆ ರೀತಿ ಅಂತೂ ಬರ್ತಾ ಇಲ್ಲ.
Private bus.
ಓ, ಇಲ್ಲಿ ವ್ಯೂ ಪಾಯಿಂಟು. ಎಸ್, ಅಲ್ಲಿ ಮೇಲ್ಗಡೆಯಿಂದ ಹೋಗ್ಬೇಕು. ಓಕೆ, ಇಲ್ಲೊಂದು ವ್ಯೂ ಪಾಯಿಂಟ್ ಅದೇ ಬಂಧುಗಳೇ, ಖಂಡಿತವಲ್ವೇ ಈ ಒಂದು ವ್ಯೂ ಪಾಯಿಂಟ್ಗೆ ಭೇಟಿ ನೀಡ್ತೀನಿ. ಸೊ ಇಲ್ಲಿ ಕೋತಿಗಳಿವೆ, ನನ್ನ ಬೈಕ್ನ ಒಂದು ಗತಿ ಕಾಣಿಸ್ರು ಕಾಣಿಸುತ್ತೆ. ಸ್ವಲ್ಪ ನೋಡ್ಕೊಂಡು ವ್ಯೂ ಪಾಯಿಂಟಲ್ಲಿ ವೀಕ್ಷಣೆಗಳನ್ನು ಪಡೆಯಬೇಕು. ವಾ, ಅಣ್ಣವ್ರು ಹಾರನ್ ಮಾಡ್ಬಿಟ್ರಿ ಇವಾಗ. ಎಷ್ಟನೇ ತಿರುವಪ್ಪ ಇದು?
ಇದು ಹನ್ನೆರಡನೇ.
ವಾವ್, ಅಲ್ಲಿ ಜನ ಎಲ್ಲ ನೋಡ್ತಾ ಇದ್ದಾರೆ, ಪರವಾಗಿಲ್ಲ.
ಪೊಲೀಸ್ನವ್ರು ಅವರಲ್ಲಿ.
ಪೊಲೀಸ್ ಇದ್ದದ?
ಹಾಂ,
ಪೊಲೀಸ್ ಇದ್ರ ನೋಡಿ ಇಲ್ಲೆಲ್ಲ. ಓ ಕಷ್ಟ ಅದೇ ಗುರು ಇಲ್ಲಿ ಅಣ್ಣ.
ಗಾಡಿ ಇಲ್ಲೇ ನಿಲ್ಲಿಸ್ಬೇಕು.
ವಾ, ಈ ಕೋತಿಗಳು ನಿಜವಾಗ್ಲೂ ನೋಡ್ಸ್ಕೊಟ್ಟವನ ಅಲ್ಲ,
ಹ್ಞೂ.
ಈ ಕೋತಿಗಳು ನಿಜವಾಗ್ಲೂ ನೋಡ್ಸ್ತಾವ. ಹಾ ಬಿಡ, ಬ್ಯಾಗಿಗೆಲ್ಲ ಕೇಳುತ್ತೆ ಕಣ. ನೀನ್ ಇಲ್ಲೇ ಇರೋ, ನಾನು ಅರ್ಧ ಗಂಟೆ ಹೋಗಿ ಬಂದ್ಬಿಡ್ತೀನಿ, ಆಮೇಲೆ ನೀವು ಹೋಗುವೆ. ಸೊ ಇಲ್ಲಿಂದ ಮತ್ತೆ ವಿಡಿಯೋ ಮಾಡ್ತೀನಿ. ವೀಕ್ಷಣೆಯ ಸ್ಥಳದ ಒಂದು ವಿಡಿಯೋನ ಬೇರೆ ಸಪ್ರೇಟಾಗಿ ಒಂದು ವಿಡಿಯೋ ಹಾಕ್ತೀನಿ. ಇಲ್ಲಿಂದ ಈ ಒಂದು ರಸ್ತೆದು ಮತ್ತೊಂದು ವಿಡಿಯೋ ಪ್ಲೇ ಮಾಡ್ತೀನಿ, ದಯವಿಟ್ಟು ವೀಕ್ಷಣೆ ಮಾಡಿ.